ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಷ್ಮಾ ಮಂಜುನಾಥ್. ಇವತ್ತಿನ ವಿಡಿಯೋದಲ್ಲಿ ಬೇಳೆ ಸಾರು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಬೇಳೆ ಸಾರು ಹೇಗೆ ಮಾಡೋದಂತ ನೋಡೋಣ. ಕಾಲು ಬೌಲಷ್ಟು ಬೇಳೆ ತಗೊಂಡಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ತೊಳ್ಕೊಂಡು ಬೇಯ್ಲಿಕ್ಕಿಡ್ತೀನಿ. ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇದನ್ನು ಇವಾಗ ಕುಕ್ಕರ್ಗೆ ಹಾಕೋತೀನಿ. ಬೇಳೆ ಜೊತೆಗೆ ಇವಾಗ ಎರಡು ಟೊಮೆಟೊ ಹಾಕ್ಕೋತೀನಿ. ಎರಡು ಟೊಮೆಟೊ ತೊಳೆದು ಹಾಕ್ಕೊಂಡಿದ್ದೀನಿ. ಐದು ಕಾಯಿ ಮೆಣಸು ಹಾಕ್ಕೊಂಡಿದ್ದೀನಿ. ಒಂದು ಇಡೀ ಬೆಳ್ಳುಳ್ಳಿ ಹಾಕ್ಕೋತಿದ್ದೀನಿ. ಒಂದು ಸ್ಪೂನ್ ಉಪ್ಪು ಹಾಕ್ಕೋತಾ ಇದ್ದೀನಿ. ಆರು ಗ್ಲಾಸ್ ನೀರು ಹೊಯ್ಕೋತಾ ಇದ್ದೀನಿ. ಇದನ್ನೇ ಇವಾಗ ನಾಲ್ಕು ವಿಶಿಲ್ ಹೊಡಿಸ್ಕೋತೀನಿ. ಬೇಳೆ ಇವಾಗ ಚೆನ್ನಾಗಿ ಬೆಂದಿದೆ. ಇದರಲ್ಲಿ ಬೆಂದಿರುವ ಬೇಳೆನ ಒಂದು ಕೋಪಿಗೆ ಹಾಕೋತೀನಿ. ಟೊಮೆಟೊನು ಬೇರೆ ಒಂದು ಕೋಪ್ ಪಾತ್ರೆಗೆ ಹಾಕೋತೀನಿ. ಇವಾಗ ಟೊಮೆಟೊದು ಮತ್ತು ಬೆಳ್ಳುಳ್ಳಿದು ಸಿಪ್ಪೆ ತೆಗಿತೀನಿ. ಈಗ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕೋತೀನಿ. ಈಗ ಇದಕ್ಕೆ ಕೆಂಪು ಮೆಣಸು ಹಾಕೋತೀನಿ. ನೆಕ್ಸ್ಟ್ ಇದಕ್ಕೆ ಈರುಳ್ಳಿ ಹಾಕೋತೀನಿ ಒಂದು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆಗಿದೆ. ಈಗ ಬೇಯಿಸಿಟ್ಕೊಂಡ ಬೇಳೆನ ಇದಕ್ಕೆ ಹೊಯ್ಕೋತೀನಿ.
ತಿನ್ಬಾರ್ದು, ವೇಸ್ಟ್ ತಿನ್ಬಾರ್ದು. ತಿಂದ್ರೆ ಹಿಂಗೆ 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 ಬರ್ತದೆ. ತಿನ್ನು.
ಇದಕ್ಕೆ ಟೊಮೆಟೊದು ಸಿಪ್ಪೆ ತೆಗೆದು ಅದನ್ನು ಹಾಕೋತೀನಿ.
ಬೆಳ್ಳುಳ್ಳಿ ಕೂಡ ಹಾಕೋತೀನಿ. ಈಗ ಇದಕ್ಕೆ ಉಪ್ಪು ಹಾಕೋತೀನಿ.
ಹೋಗ್ತಾರೆ
ಇವಾಗ ಇದು ಚೆನ್ನಾಗಿ ಕುದಿಬೇಕು.
ಬಿಡಪ್ಪ, ಅವಳು ಇರ್ಲಿ ಹ್ಞೂ ನೀವು
ಚೆನ್ನಾಗಿ ಕುದೀತದೆ. ಈಗ ಬೇಳೆ ಸಾರು ರೆಡಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.